ಏ ನೀನು ಅವ್ನು ಜಲ್ದಿ ತಯಾರಾಗು. ಒಟ್ಟು ರೆಡಿ ಮಾಡಿ ಇಟ್ಟಿನಿ, ಇನ್ನ ನಿಂದು ಮೇಕಪ್ಪೇ ಆಗೋಲಾಗ್ಯದಲ್ಲ. ಮಾರಕ್ ಹೋತೇನೇನು ಎದಕ್ಕೆ ಹೋತಿ? ಅವ್ನು ಹೆಚ್ಚಿನ ಮಗಳು ಹಡದಿನ. ನಿಮ್ಮ ಅವ್ವನು ಒಂದು ದಿವ್ಸ ಹಿಂಗೆ ಮಾಡಿರ ದಿನ ಮಾರ್ಕೊಂಬತ್ತೀರ ಆಕಿ. ಒಟ್ಟು ಕಟ್ಟಿ ಕೊಡ್ತೀನಿ, ಒಟ್ಟು ಲೆಕ್ಕ ತಗೋತೀನಿ, ಸರಿಯಾಗಿ ಲೆಕ್ಕ ತಂದು ನನ್ನ ಕೈಯಾಗ ಕೊಡ್ಬೇಕು. ಇಲ್ಲಾಂದ್ರೆ ನೀನು ನಾವು ಮನೆ ಬಿಟ್ಟು ಹೊರಗೆ ಹಾಕ್ತೀನಿ ನನಗೆ. ನೋವು ನಿನ್ನೆ ಬಾರಿಗೆ ಕೊಟ್ಟು ಕಳ್ಸೀನಿ, ಒಟ್ಟು ಮಾರ್ಕೊಂಬಂದಾಳ, ಇವೇ ಇಟ್ಟು ಮಣ್ಣು ಮಾಡ್ಕೊಂಬಂದಾಳ. ಯವ್ವ
ಯಾಕಪ್ಪ ಎದಕ್ ಒಟ್ಟ ಒಟ್ಟ ಹಚ್ಚಿ ಹೋಗಿ ಮಾರ್ಕೊಂಡ್ ಬರ್ತೇನೆ ತಡಿ.
ಏ ನಿನ್ನ ಅವನು ಮಾರ್ಕೊಂಡ್ ಬರ್ದು ಹೇಳಿಲ್ಲ, ನಿನ್ನೆ ಕಟ್ ಕೊಟ್ಟದ್ನ ಹೆಂಗಿದ್ವು ಬಾರಿಗೆ, ಎಷ್ಟು ಚಂದಿದ್ದು ಇವು ಮುಂದೆ ಹೊಲಸ ಒಟ್ಟು ಮಂಡ ಹಿಂಗ್ಯಾಕ ಯಾವತ್ತು ಕೇಳತ್ತೀನಿ ನಿನಗ.
ಏ ಈ ವಾಯಪ್ಪ ಮಾರಕ್ ಹೋದಲ್ಲಿ ಹಂಗ ತಗೊಂತಾರ ನವ್ನ. ಅವನು ಕಸ ಹೊಡಿಗ್ ನೋಡ್ ನೋಡ್ ತಗೊಂತಾರ, ಚಲೋ ಇದ್ರ ತಗೊಂತಾರ, ಚಲೋ ಇಲ್ಲ ಅಂದ್ರ ಚಲೋ ಇಲ್ಲ ಅಂತ ಹೊಳ್ ಕಳಿಸ್ತಾರ. ಹೋಳಿ ತುಂಬಾ ನಾನ ಕಸ ಹೊಡ್ದಂಗ ಆಗತೈತಿ.
ನಿನ್ನ ಅವನ ಬಾರಿಗೆ ತೊಳೋರಿಗೆ ಬಡ್ಡಿ ಕೈಯಾಗ ಕೊಡ್ಬೇಕು, ತುದಿ ಕೈಯಾಗ ಕೊಡ್ಬಾರ್ದು. ತುದಿ ಕೈಯಾಗ ಕೊಟ್ಟೆ ಅಂದ್ರೆ ಅವ್ರು ಉಡಿ ಉಡಿಗೆ ನೋಡ್ತಾರೆ. ನಿಮ್ಮವ್ವ ನನ್ನ ಕೈಯಾಗ ಮುಪ್ಪಾಗತನ ಬಾರಿಗೆ ಮರ್ಯಾಳ, ಒಬ್ಬರ ಕೈಯಾಗೂ ತುದಿ ಕೊಟ್ಟಿಲ್ಲ, ಬರೀ ಬಡ್ಡಿನೇ ಕೊಟ್ಟಾಳ. ಅಟ್ಟು ಗೊತ್ತಾಗಲ್ಲ ನಿನಗೆ.
ಯಪ್ಪ ನೀ ಹೇಳ್ದಂಗ ಬಡ್ಡಿನ ಅವ್ರ ಕೈಯಾಗ ಕೊಟ್ಟಿರ್ತೇನೆ. ಏ ಬಾಯಿ ಸರಿ ಇಲ್ಲ ಅಂತಂದ ಮತ್ತೊಂದ್ ತಗೊಂತಾರ, ಎರಡು ಕೈಯಾಗ ಹಿಡಿದ ಕಸ ಹೊಡಿಗ್ ನೋಡ್ತಾರ. ಮತ್ ಹಿಂಗಾಗಿ ತುದಿ ಮಂಡಾಗೈತದ. ನಾ ಏನ್ ಅಷ್ಟು ಹುಚ್ಚದನೇನ ಅವ್ರ ಕೈಯಾಗ ತುದಿ ಕೊಡಾಕ?
ನೋಡ್ಯವ, ಇದ್ರ ಮ್ಯಾಗೆ ನಮ್ಮ ಜೀವನ ಅದ. ನೀ ತುದಿ ಏರಿ ಕುಡು, ಬಡ್ಡಿ ಏರಿ ಕುಡು, ಬರೋತ್ನಾಗ ಎರಡು ರೊಟ್ಟಿ ಮರಿಲಕ್ಕೆ ಹೋಗ್ಬೇಡ.
ಆಯ್ತಾಯ್ತಪ್ಪ, ಅದನ್ನ ಅರ್ಬಿ ತಗೊಂಡು ಅವನ್ನ ಕಟ್ಟಿ ಕೊಡ, ಬಿಸಿಲು ಬಾಳಕೈತಿ, ಹೋಗಿ ಮಾರ್ಕೊಂಡ್ ಬರ್ತೇನಿ.
ಹ್ಞೂ ಈ ನಮೂನಿ ಮೇಕಪ್ ಮಾಡ್ಕೋತ ಹೋದ್ರ ಬಾರಿಗೆ ಹೆಂಗೆ ತೋತಿರ್ಬೇಕು ಮಂದಿ. ಹ್ಞೂ ತುದಿನೂ ಬಿಡ್ತಾರ, ಬಡ್ಡಿನೂ ಬಿಡ್ತಾರ, ನಡ್ಬಾರ್ಕ್ ಹಿಡಿದು ಹಿಡಿದು ನೋಡ್ತಾರೆ. ನಿನ್ನ ಅವ್ನು ಪಟ್ನೆ ಜಲ್ದಿ ಬಾ, ಕಟ್ಟಿ ಕೊಡ್ತೀನಿ. ಯವ್ವ ಒಂದು ಬೀಜ ಮಾತು ಹೇಳ್ತೀನಿ ಕೇಳು, ಒಟ್ಟೆ ಬಾರಿಗೆ ರೇಟ್ ಕೆಡ್ಸ್ಲಕ್ಕೆ ಹೋಗ್ಬೇಡ. ಯಾಕತ್ ಕೇಳು, ನೀವು ಮೋವು ಇದ್ರಲ್ಲ ಒಂದು ದಿವ್ಸ ರೇಟ್ ಕೆಡಿಸಿ ಮಾಡಿರ್ಲಿಕ್ಕಿ, ನೀನು ಹಾಗೆ ಮಾರ್ಕೊಂಬರ್ಬೇಕು.
ನೀ ಏನ್ ರೇಟಿನ ಬಗ್ಗೆ ತಲೆ ಕೆಡ್ಸ್ಕೋಬೇಡ, ನಾ ಏನ್ ಕಡಿಮೆ ರೇಟಿಗೆ ಕೊಟ್ಟ ನಿನ್ ಹೆಸರು ಏನ್ ಕೆಡ್ಸಂಗಿಲ್ಲ.
ನಿಮ್ಮ ಮೌನು ಹಂಗೆ ಯವ್ವ, ನನ್ನ ಹೆಸರು ಒಂಟೆ ಕೆಡಿಸಿಲ್ಲ ನೋಡು, ನೀನು ಹಾಗೆ ಮಾರ್ಕೊಂಬರ್ಯವ. ಪಟ್ನೆ ಜಲ್ದಿ ಬಾ, ರೊಟ್ಟಿ ಮಾತ್ರ ಮಾರ್ಲಿಕ್ಕೆ ಹೋಗ್ಬೇಡ, ಎರಡು ರೊಟ್ಟಿ ಇಸ್ಕೊಂಡೇ ಬರ್ಬೇಕು.
ಅಪ್ಪ ಏನ್ ಹೊಳ ಮಳ ಬರೀ ರೇಟಿಂದ ಐತಿಲ್ಲ, ಪಟ್ ಪಟ್ ಕಟ್ಟಿ ಕೊಡ, ಲೇಟ್ ಆಗೈತಿ ಹೋಗ್ತೇನೆ ನಾನು.
ಹೋಗಿ ವಾ ಹೋಗು, ಮಾರ್ಕೊಂಬಾ, ರೊಟ್ಟಿ ಮಾತ್ರ ಮಾರ್ಲಿಕ್ಕೆ ಹೋಗ್ಬೇಡ.
ಇಲ್ಲ ಅಪ್ಪ.
ಮತ್ತೆ ಸಂಜೆಗೆ ಬಂದು ನೀನೇ ಅಡಿಗೆ ಮಾಡ್ಬೇಕು. ಹಾ ಜಲ್ದಿ ಬಾರೇವ.
ಹಾ ಆಯ್ತು.
ಏನಕ್ಕೆ ಬಾರಿಗೆ ಮಾರ್ತಾಳೋ ಏನೋ, ಅವ್ರ ಮನೆ ಮುಂದೆ ಕಸ ಹೊಡೆದು ಬರ್ತಾಳೋ. ಬರೋದಾಗ ನಾಲ್ಕು ಬಾರಿಗೆ ಮಂಡಿ ಆಗಿರ್ತಾವ. ಏನ್ಯಾಕೆ ಮಾಡೋಳ, ರೊಟ್ಟಿ ಇಡ್ತಂದ್ರೆ ಸಾಕು ನನಗೆ.
ಬಾರ್ಗಿರಿ ಬಾರ್ಗಿ, ಸಿಂಧಿ ಬಾರ್ಗಿ, ಕಡ್ಡಿ ಬಾರ್ಗಿರಿ, ಬಾರ್ಗಿರಿ ಬಾರ್ಗಿ ಬಾರ್ಗಿರಿ ಬಾರ್ಗಿ.
ಏ ಬಾರಿಗೆ ಬಾಯ, ಮ್ಯಾಗ್ ಜಾಡ್ಸೋ ಬಾರಿಗೆ ಅದಾವ ನೀವು.
ಮ್ಯಾಲ್ ಜಾಡ್ಸೋ ಇಲ್ಲ ತಮ್ಮ, ಬೇಕಂತ ತಳಗ್ ಜಾಡ್ಸೋ ಬಾರ್ಗಿ ಅದ ನೋಡ.
ತೆಳಗ್ ಜಾಡ್ಸೋವ ಯಾವ? ಮೊನ್ನೆ ಜಾಡ್ಸಿನವ ತೆಳಗಿಂದು. ಇನ್ನೊಮ್ಮೆ ಕರಿತ ನಾವು ಬರಾಕತ್ತು.
ನೀ ಅಂದ್ ಬಾರ್ಗಿ ತಗೊಂಡೆಪ್ಪ, ದಿನ ಕರಿಯೋದು ಬರೀ ಹಂಗ ಕಳ್ಸೋದ ಆತ. ನೀ ಯಾವಾಗ ತಗೊಂತಿ? ಬಾರ್ಗಿರಿ ಬಾರ್ಗಿ.
ಎಲ್ಲಿಟ್ಟಿರ್ಬೇಕು ಇವ್ರ? ಅಲ್ಲ, ನಮ್ಮ ಮಾಲಕರೇ ನಾ ಬರೋದ್ರಾಗೆ ಇದನ್ನೆಲ್ಲ ಕಸ ಹೊಡೆದು ಸ್ವಚ್ಛ ಮಾಡಂದಾನ. ಒಂದು ತಾಸು ಆಯ್ತು ಬರೋಬ್ಬರಿ ಹುಡ್ಕ್ಯಾಡ್ಲತ್ತಿನ, ಕಡ್ಡಿ ಬಾರಿಗೆನೆ ಕಾಣುವದ್ದು. ಎದರ್ಲೆ ಹುಡುಗಲಪ್ಪ, ಏನು ಅಂಗಿ ಕಳದ್ ಜಾಡಿಸ್ಬೇಕು ಏನಿದೆ ನಿನ್ನ? ಅದ್ರಾಗ ಆಕಿ ಪರ್ಕಿ ಮಾರೋ ಪಾರವಂತೂ ಹದಿನೈದು ದಿನ ಆಯ್ತು ಈ ಕಡೆ ಹೆಣಿಕಿನೇ ಹಾಕಿಲ್ಲ. ಅವಾಗ ದಿನ ಬರ್ತಿತ್ತು ಬಾರಿಗೆ ಬೇಕೇನಂತ ಹೇಳಿ. ಈಗ ಅವನವನು ಬಾರಿಗಿಲ್ಲ, ಬಾರಿಗೆ ತೊಗೊಂಡು ಬರವಾಳ ನೋಡಿ. ಏನೋಪ್ಪ ಅವ್ರ ಮನೆಗೆ ಹೋಲಿ ಏನು ಹುಡ್ಕ್ಯಾಡ್ಕೋತೀನಿ. ಜೇರ್ ಕಸ ಹೊಡ್ಲಿಲ್ಲ ಅಂದ್ರೆ ಮಾಲಕ್ ಬಂದು ನಮ್ಮನ್ನ ಹೊರಗೆ ಹಾಕ್ತಾನೆ ಇಲ್ಲಿ. ಎಲ್ಲಿಟ್ಟಾರ ಇವರು? ಓಹೋ, ಬಾರಿಗೆ ನೆನ್ಸುದ್ರ ಕಸಬಾರಿಗೆನೆ ಬತ್ತಲ್ಲ. ಏ ಪಾರವ, ಬಾರಿಗಿಲ್ಲ ಏವ ಕಸ ಹೊಡ್ಲಾಕ ಬಾ ಈ ಕಡೆ ಒಳಗ್ ಬಾ, ತಗೊಂಡ್ ಬಾ. ಇವತ್ತು ಎಟ್ಟದ ಒಟ್ಟುನೆ ತಗೊಳ ಅದನ್ನ ತಗೊಂಡ್ ಬಾ ಈ ಕಡೆ ಬಾ.
ಓ, ನನಗ ಕರದ್ರಿ? ಬಾರ್ಗಿ ಬೇಕಾ? ಯಪ್ಪ, ನೀ ಅಂದ್ ಬಾರ್ಗಿ ತಗೊಂಡಿ ಬಿಡ. ಬಡ್ಡಿ ಕೈಯಾಗ ಹಿಡಿದ್ ನೋಡ್ತಿ, ಗಾವಿಲ್ಲ ಅಂತಂದ್ ಹೊರಗ್ ಹಾಕ್ತಿ. ಬರ್ತನ್ ತಡಿ, ಬರ್ತಾನೆ. ಇವತ್ತರ ತಗೊಂತಿ ಇಲ್ಲಿ ನೋಡ್ತಾನೆ. ಬಾರ್ಗಿರಿ ಬಾರ್ಗಿ, ಬಾರ್ಪ ಬಾ. ನಾ ಏನ್ ಒಳಗ್ ಬರಂಗಿಲ್ಲ, ನೀನ ಹೊರಗ್ ಬಾ. ಹಿಂಗದ ನೋಡ, ಈಗ ನೋಡ್ಕೋ.
ಏನ್ ಹಿಂಗ್ ಹೋಗಿದ್ರೆ ಏನ್ ನೋಡ್ತಾರೆ? ಬಿಚ್ಚ ನಿನ್ ಗಂಟೆ ನೋಡ್ತೇನೆ.
ಆ ಏನ್ ಬಿಚ್ಬೇಕ?
ಏ ಬೈ, ಬಾರಿಗೆ ಗಂಟೆ ಬಿಚ್ಚ ನೋಡ್ತೇನೆ. ಏ ನಾನ ಕೈಯಾಡಿಸಿ ನೋಡ್ಬೇಕನ ಬಿಚ್ಚದನ್ನ.
ಓ, ಬಾರ್ಗಿ ಗಂಟ ಬಿಸ್ ಅಂತಾರ ನೋಡ್ರಿ. ಯಾವ ಬೇಕು ತಗೋರಿ.
ಏ ಅದೇನ್ ಬೇಡ ಅದು, ನನಗ ಅಂಗಳ ಹುಡುಗಲಕ್ಕೆ ಬೇಕಾಗ್ಯದ. ನಮ್ಮ ಸಾವ್ಕಾರ ಇದನ್ನ ಎಲ್ಲ ಸ್ವಚ್ಛ ಮಾಡಂದಾರ ಕಸ ಹುಡುಗಿ. ಬಾಯಿ ಬಾರಿಗೆಲ್ಲ ಇದು ಏನು ಬೇರೆ ತೆಗಿ, ಬೇರೆ ತೆಗಿ. ಇದು ಮೇನ್ ಬಡ್ಡೆಗೆ ಫೇಲ್ ಆಗೈತೆ ತೆಗಿದು.
ಇದ್ ನೋಡು.
ಬಾರಿಗೆ ತುದಿಯಾಗೂ ಫೇಲ್ ಆಗೈತಿ, ಬಡ್ಡ್ಯಾಗೂ ಫೇಲ್ ಆಗೈತಿ.
ನಡ್ಬರ್ಕ ಒಂದ್ ಜರ ಪಿಂಡ್ ಐತಿ, ಅದೆಲ್ಲ ಹಿಡ್ತೈತಿ ನಡ್ಬರ್ಕ.
ಏನ್ ಬಾರ್ಗಿ ನೋಡ್ ಹೊಗಳಾತೆ, ನನ್ ನೋಡ್ ಹೊಗಳಾತನಿ? ಬಾರ್ಗಿ ನೋಡ್ ಮಾತಾಡೋಪ.
ಏ ಭೈ, ನಾನು ಅದನ್ನ ನೋಡೇನು ಮಾತಾಡ್ಲತ್ತನ, ನಿನ್ನ ಯಾಕೆ ನೋಡಿ ಮಾತಾಡ್ಲಿ? ಅಲ್ಲ, ಇದು ತುದಿ ಎಲ್ಲ ಹಿಂಗೆ ಹೆಚ್ಚ ಕಮ್ಮಿ ಆಗ್ಯಾವು. ಬರೋ ಮುಂದೆ ಯಾರೇ ಜಗ್ಯಾಡ್ಯಾರ ನೀವ್ಕ? ಮತ್ತು ಬಡ್ಡಿ ಅಲ್ಲ, ಈ ಬಡ್ಡ್ಯಾಗ ಒಂದು ಬೆನಿ ಇಟ್ಟಿರ್ಲೆ ಅದನ್ನ. ಇಲ್ಲಿ ನೋಡಿಲಿ, ಅದು ಅಟ್ ಒಳಗೆ ಬಡಿತಾರ ಅದನ್ನ. ಅದು ಪೂರಾ ನಡ್ಬರ್ಕ್ ಬಂದೈತಿ, ಅದ್ರ ಸಂಬಂಧ ನಡ್ಬರ್ಕ ಪಿಂಡ್ ಹತ್ಲತ್ತದ. ಏನ್ ಕಸ ಏನ್ ನಡ್ಬರ್ಕ್ ಹಿಡಿದು ಹುಡುಗೋದೈತೆ? ಇಲ್ಲಿ ಇಲ್ಲಿ ಹಿಡ್ತಬೇಕು ನಮಗ. ಇಲ್ಲಿ ಕೈಯಾಗ ಹಿಡ್ತಿತ್ತಪ್ಪ ಅಂದ್ರ ತುದಿ ತಾನೇ ಅಳಿಗಾಡ್ತದ. ಅಲ್ಲಿ ಇಲ್ಲೇ ಹಿಡ್ತಿಲ್ಲ ಅದು. ತುದಿ ಹೆಂಗ್ ಹೊಳ್ಯಾಡ್ತಾವ? ಕಸಾರಿ ಹೋಗ್ಬೇಕ ಬ್ಯಾಡ ಇದ್ರದ್ದು. ಅದ್ರಾಗ ಅದು ಹಿಂದೆ ಗೂಟ ಬಡ್ದಿರಿ, ಅದು ನಡ್ಬರ್ಕ್ ಬಂದ್ ಕೂತೈತಿ. ಯಾರು ಬಡ್ದಾರ ಇದನ್ನೇ?
ಆ ಅದನ್ನ ನಮ್ಮ ಅಪ್ಪ ಬಡ್ದಾನ, ನಾ ಬಡ್ದಿಲ್ಲ ಅದನ್ನ.
ಏನ್ ಏನಮ್ಮ ನೀನ? ಅಲ್ಲ, ಬಾರ್ಗಿ ಹೆಂಗ್ ಬಡಿಬೇಕು ಅನ್ನೋದ್ರೆ ಗೊತ್ತಾಕತಿಲ್ಲ. ಏನಪ್ಪ, ಈ ಎಮರ್ಜೆನ್ಸಿಗಂತೂ ತಗೋಬೇಕೇನ, ಯಾಕಂದ್ರ ಒಳಗೆ ಕಸ ಹೊಡ್ಲಿಕ್ ಬಾರಿಗಿಲ್ಲ. ಒಂದ್ ಕೆಲಸ ಮಾಡ್ಲ, ನಾಳೆಗೆ ಹೆಂಗಾದ್ರೂ ಈ ಕಡೆ ಬರ್ತಿ, ಇವತ್ತೊಂದ್ ದಿವ್ಸ ಇದ್ರಲ್ಲಿ ಹುಡುಕ್ತನ. ನನಗೆ ಪಾಡ್ ಅನಸ್ತು ಈ ಬಾರಿಗೆ ನಾನು ಇಟ್ಕೋತನ. ನನಗೆ ಯಾವ ಅನಸಲಿಲ್ಲ ಅಂದ್ರೆ ನಾಳೆಗೆ ಈ ಬಾರಿಗೆ ನಿನಗೆ ಹೊಳ್ಳಿ ಕೊಟ್ಟು ಮತ್ತೊಂದು ತೋತೀನಿ. ಹಂಗೇನಾರ ಸವಲತ್ತು ಐತೇನು ಮತ್ತ?
ಹಂಗ್ ಸವಲತ್ ಇಡಾಕ ನಾ ಏನ್ ಸಬ್ಸಿಡಿ ಇಟ್ಟಿಲ್ಲ ಬಾರ್ಗಿಗೆ.
ಇಡ್ಬೇಕ, ಹಂಗ ಸವಲತ್ತು ಕೊಡ್ಬೇಕ. ಕಾಯಂ ಗಿರಾಕಿ ಹೌದಲ್ಲ ನಾವು. ಒಂದ ಬಾರಿಗೆದ ಕಡ್ಡಿ ಕಡ್ಯಾಕ ಆಯ್ತಪ್ಪ ಅಂದ್ರ ಹೊಳ್ಳಿ ಬಿಗಿಲಕ್ ನಿನ್ನ ಕರಿತೀನ. ಬೇಡ, ನೀ ಬಿಜಿ ಇದ್ದಿ ಅಂದ್ರೆ ಬಾರಿಗೆ ತೊಂದ್ ನಿನ್ನ ಮನೆಗೆ ಎಷ್ಟೋ ಸಲ ಬಂದನ್ನ. ಮತ್ತೆ ಕಾಯಂ ಗಿರಾಕಿಗೆ ನೀವು ಹಿಂಗೆ ಮಾಡಿದ್ರೆ ಹೆಂಗ? ಇವತ್ತೊಂದ್ ದಿವ್ಸ ನೋಡ್ತೀನಿ, ನಮ್ಮ ಸಾವ್ಕಾರ ಬರ್ಲಿ, ಅವನಿಗೆ ತೋರಿಸ್ತೀನಿ. ಇದು ಯಾರ್ದು ಬಾರಿಗೆ ಅಂತ ಕೇಳಿದ್ರ ಪಾರ ಒಂದ್ ಅಂತ ಹೇಳ್ತನ್ನ. ಮತ್ತು ಅವ್ರ ಮನ್ಸಿಗೆ ಬತ್ತಂದ್ರೆ ಇದ ಇರ್ಲಿ ಬಿಡ್ಲಿ ಅಂತಂದ್ರೆ ಇದ್ರ ರೊಕ್ಕ ಕೊಡತ್ತಲ್ಲ ನಾ. ರೇಟ್ನ್ಯಾಗ ಒಂದ್ ರೂಪಾಯಿನೂ ಕಡಿಮೆ ಕೊಡಲ್ಲ. ಏನು ಹೇಳ್ತಿ ಹೇಳು? ರೇಟ್ ಕಡಿಮೆ ಕೊಟ್ಟು ನಿನ್ನ ಹೆಸರು ಕೆಡ್ಸಂಗಿಲ್ಲ ನಾ. ಇದು ಎಟ್ಟು ಹೇಳಿರ್ತಿಲ್ಲ ಅಟ್ಟೆ ಕೊಡ್ತೀನಿ. ಇವತ್ತೊಂದು ದಿವ್ಸ ಹುಡುಗಿ ನೋಡ್ತೀನಿ ಅಟ್ಟ.
ತಂಬ ತಂಬ ಬಂದಾಗ ಒಂದ್ ಬರ ಇದ ಇರ್ತೈತಿ. ನೀ ನೀ ಏನ್ ಕಸ ಹುಡ್ಗವ್ ಅಲ್ಲ, ಅದ ಕಸ ಉಳ್ಳಾಡವ್ನಿ.
ಏ ಭಾಯಿ, ನನಗೆ ಎಮರ್ಜೆನ್ಸಿ ತಾರೆ ತಾ, ಹಂಗ್ಯಾಕೆ ಮಾಡ್ಲತ್ತಿ? ತಗೋತಂತ. ಏ ನೀನ ಏನು ಏಟ್ ಕುಡುದು? ಮೊದಲ ಅಲ್ಲಿ ಬಾರಿಗೆಲ್ಲ ಮಾಲಕ್ ಬಂದ ನನಗೆ ಒದರಾಡ್ತಾನ. ಹಿಡಿ ಚಿಲ್ಲರ್ತಾ ಹೊಳ್ಳಿ.
ನಾನು ಈಗ ಬಂದಾನೆ, ಅಚ್ಚಕ್ ಹೋಗಿ ಮಾರ್ಕೊಂಡ್ ಬರ್ತಾನಿ. ಚಿಲ್ರ ಆತಂದ್ರ ಒದ್ರ ಕೊಟ್ಟು ಹೋಕೆ ನಿಂಗ.
ಹ್ಮ್, ಇರ್ಲಿ ಬಿಡು, ನಿನ್ನ ಬಲ್ಲಿದ್ರೆ ಎಲ್ಲಿ ಹೊಕ್ಕವು? ಕಾಯಂ ಇಲ್ಲೇ ಬರ್ತಿಲ್ಲ ಬಾರಿಗೆ ತಗೊಂಡು. ಹೋಲ್ ಬಿಡು, ಬಿಸಿಲಾಗ ಬಂದು ಮೈಯ ಕಾವೇರಿ ಇರ್ಬೇಕು. ಒಳಗೆ ಬಾ, ಫ್ರಿಜ್ನಾಗ ಬಾಟ್ಲಿ ತುಂಬಿಟ್ಟೆನ, ತಣ್ಣಗೆ ಮಾಡಿ ಕಳಿಸ್ತೀನಂತ ನೀರು ಕುಡಿಸಿ.
ಹಾ, ಹೋದಲ್ಲೆಲ್ಲ ನೀರ್ ಕುಡ್ಕೋತ ಕುಂತ್ನಿ ಅಂದ್ರ ಮನ್ಯಾಗ ನಮ್ಮಪ್ಪ ಬಿಕ್ ಸಾಯ್ತಾನ.
ಇರ್ಲಿ ಬಿಡವ್ವ, ಕಾಯಂ ನಮ್ಮ ಮನೆಗೆ ಬರ್ತೀಯಲ್ಲ, ಅದ್ರ ಸಂಬಂಧ ಹೇಳ್ದೆ. ಮತ್ತು ನೀ ಕಾವೇರಿ ತಿರುಗ್ತಿದ್ದೆ ಅಂದ್ರೆ ಯಾರು ಏನು ಮಾಡೋದೈತಿ? ಹೋಗು ಮಾರ್ಕೊಂಡು ಬಾ, ಹೋಗೋ ಮುಂದೆ ನೆಪ್ಪಲೆ ಕೊಟ್ಟು ಹೋಗು.
ಆ ಏನದ?
ಚಿಲ್ಲರ ಚಿಲ್ಲರ್ ಕೊಡ್ತೀನಿ ಅಂದಿಲ್ಲ ಹೋಗಾಗ, ನೆಪ್ಪಲೆ ಕೊಟ್ಟು ಹೋಗು ಅಂದೆ.
ಆಯ್ತಾಳ.
ಬರಸಲೇನ ಗಂಟ ಏನ್ ಎತ್ತಿ ತಲೆ ಮ್ಯಾಗ ಇಡ್ಲು?
ಹಾ ಬ್ಯಾಡ, ನಂಗೆಲ್ಲಾ ಕಟ್ಕೋದು ಗೊತ್ತೈತಿ, ಹೊತ್ಕೋದು ಗೊತ್ತೈತಿ, ಹೋಗ.
ಮೆಪ್ಪಲೆ ಕೊಟ್ಟ ಹೋಗಾಗ.
ಆಯ್ತಾಳ. ಬಾರ್ಗಿರಿ ಬಾರ್ಗಿ.
ಬಾರ್ಗಿಕ್ಕಿಂತ ಬಾರ್ಗಿ ಮಾರಕಿನೇ ಪಾಡದಾಳ. ನಮ್ಮ ಸಾವ್ಕಾರ ಹೇಳಿದನ ಗಂಟರೆ ಹಾಕೋಲೇನ? ನಮ್ಮ ಸಾವ್ಕಾರನ ಮಾತು ಇಡೀ ಊರ ಮೀರಂಗಿಲ್ಲ. ಅಂಥದ್ರಾಗ ಇವ್ರಪ್ಪ ಇವ್ರ ಮಾತು ಕೇಳಂಗಿಲ್ಲ. ಇವತ್ತು ನಮ್ಮ ಸಾವ್ಕಾರ ಬರಲಿ, ಏನಾರೇ ಕೈ ಕಾಲು ಬಿದ್ದು ಒಟ್ಟ ಹುಡುಗಿನ ಬರಲಿ ಸಾವ್ಕಾರ.
ಅಲ್ಲ, ಬಾರ್ಗಿ ತಗೊಳ್ಳೋನ್ ಕಣ್ಣ ಎಲ್ಲಾ ಬಾರ್ಗಿ ಮೇಲೆ ಇರಾಕಿಲ್ಲ, ನನ್ ಮೇಲೆ ಇತ್ತ. ನನ್ ಮೇಲೆ ಏನ್ರ ಮನಸ್ ಮಾಡ್ಯಾನ ಇವ? ನಾನು ಇವನ್ ಮ್ಯಾಲ್ ಮನಸ್ ಮಾಡಿ ಬಿಡಿಂಗ್ ನಾ ಹೋಗ್ ಕುಂದ್ರಲೇನ? ಬ್ಯಾಡವಾ, ನಾ ಜೇರ್ ಕರ್ತ ಇವನ್ ಮ್ಯಾಲ್ ಮನಸ್ ಮಾಡಿ ಬಿಡಿಂಗ್ ನಾ ಹೋಗ್ ಕುಂತ್ನಿ ಅಂದ್ರ ನಮ್ಮಪ್ಪ ಪತ್ರ ಸಡ್ಡೊಳಗ ಒದ್ದಾಡ್ ಸಾಯೋದಕ್ಕೇತಿ. ಬ್ಯಾಡವಾ.
ಎಲ್ಲಿ ಹೋಗ್ಯಾಳ ನನ್ನ ಮಗಳು? ಒಂದು ಮುಂಜಾನೆ ಹೋಗ್ಯಾಳ. ಏನು ಬಾರಿಗೆ ಮಾರ್ಲಕ್ಕೆ ಹೋಗ್ಯಾಳು, ಏನು ಅವ್ರ ಮನ್ಯಾಗ ಕಸ ಹೊಡ್ಲ್ಯಾಕ ಹೋಗ್ಯಾಳು. ಇತ್ತಿತ್ಲಾಗ ಅವನು ಅವನು ಹದಿನೈದು ದಿವಸ ಆಯ್ತು ಉದ್ಯೋಗ ಮ್ಯಾಗ ಒಟ್ಟೆ ಲಕ್ಷ ಇಲ್ರಿ. ಈಗ ಎಲ್ಲಿ ಎತ್ತು ಹುಡುಕ್ಬೇಕನ? ಹೊಟ್ಟೆ ಹಸದ ಹಾವು ಆಗ್ಯದ. ಅವನು ಅವನು ಹುಡುಕ್ಯಾಡ್ತೀನಿ.
ಬಾರ್ಗಿರಿ ಬಾರ್ಗಿ.
ವಾ ಏ ನನ್ನ ಬಣ್ಣದ ಗೌರಿ, ನೀ ಬಾರಿಗೆ ಮಾರ ಸಾಕು, ನಡಿ ಮನಿಗೆ ನಡಿ ಮೊದಲ.
ಏ ಯಪ್ಪ, ತಿರ್ಗ್ಯಾಡಿ ಬಾರ್ಗಿ ಮಾರ್ಬೇಕಾಕತಿ. ಬಿಸ್ಲಾಗ ನೀರ ಯಾಕ್ ಬರಾಕ್ ಹೋಗಿದ್ದಿ? ಸಂಜೆ ಆದ್ರ ನಾನು ಬರ್ತಿರ್ಕಿಲ್ಲ.
ತಿಂಡಿ ತಿಂಡಿ ಹೆಚ್ಚಾಗಿ ತಿರ್ಗಿರ್ತೀನಿ, ನೀ ಏನು ಬಾರಿಗೆ ಮಾರೋದು ಬೇಕಾಗಿಲ್ಲ, ನಡಿ ಮನಿಗೆ. ನಾವು ಕೂಡ ನೆನ್ಪು ಹೊಳ್ಳತ್ತ.
ಯಾಕೆಪ್ಪ ಇಷ್ಟು ದಿನ ನನ್ ಬೆನ್ ಹತ್ತಿ ತಿರ್ಗ್ಲಾರ್ದವ ಈಗ ಏನ್ರ ನನ್ ಮ್ಯಾಲ ಸಂಸಾರ ಮಾಡತ್ತೀನ?
ನಿನ್ನ ಮ್ಯಾಗ ಸಂಶಯ ಇಲ್ಲವ, ಮಂದಿ ಭಾಳ ಸುಮಾರದ, ಅದಕ್ಕೆ ಕಾಯ್ಬೇಕಾಗ್ತದ.
ಯಪ್ಪ, ನಾನ ನಿನ್ ಮಗಳದನೆ, ಹಂಗ ಯಾರು ಏನ್ರ ಅಂದ್ರ ಬಾರ್ಗಿ ಬಡ್ಡಿ ಬಾಯ ತುರಿಕ್ ಹೊಡಿತೇನೆ.
ನೀ ಎಲ್ಲ ಬಾರಿಗೆ ಬಡ್ಡಿ ಬಾಯ ಕೊಡ್ತೀವ, ಮ್ಯಾಗ ತುದಿ ಹಿಡ್ದು ಅಳಿಯಾಡ್ಸಲಾತ್ತೀನಿ, ನೀ ಏನು ಮಾಡ್ತಿ? ಹೊಯ್ಕೋತ ಎನ್ನಿತ್ತು ನಿನ್ನವು ನಾ ಮಾರ್ಕೊಂಡ್ ಬರ್ತೀನಿ, ಮನಿ ನಡಿ.
ತಗೋ.
ನಾವುನ ಒಂದು ಮಾತು ಕೇಳೋದಲ್ಲ, ಸಾಕಾಗ್ಯದ ನಿನ್ನ ಸಲಹೆ. ಬಾರಿ ರೀ ಬಾರಿ, ಕಡ್ಡಿ ಬಾರಿ, ಸಿಂಧಿ ಬಾರಿ. ಅಲ್ಲ, ನನ್ನ ಮಗಳು ಅಷ್ಟು ಚಂದಾಗಿ ಸಿಂಗಾರಾಗಿ ಹೋದ್ರು ಒಂದು ಬಾರಿ ಹೋಗಿಲ್ಲ. ಇನ್ನು ನಾ ಹೋದ್ರು ಯಾವೊಬ್ಬ ಮಗಾರಿ ಬಾರಿಗೆ ತೋತಾನ. ನಾಳೆ ಹೆಂಗಾದ್ರು ಆಯ್ತಾರ ಸಂತೆ ಅದ, ಅಲ್ಲೇ ಮಾರ್ತೀನಿ ನಾನು, ಮನೆಗೆ ಹೋಗ್ತೀನಿ.
ಇನ್ನೊಮ್ಮೆ ಏನ್ರ ಬಾರ್ಗಿ ಮಾರಕ್ ಕಳಸ್ಲ ಅವಾಗ ಹೇಳ್ತಾನ ಅವಂಗ. ಇವ್ ಯಾವಾಗ ನಡು ರಸ್ತೆದಾಗ ಅಸಹ್ಯ ಮಾಡ್ಯಾನಂದ್ರ ಇನ್ ಬಿಡುಗ್ ನಾನ್ ಒಟ್ಟ ಬಿಡಂಗಿಲ್ಲ ನಾನ.
ಅವನು ಬಾರಿಗೇರಿ ಒಂದು ಮಾ ಇನ್ನು ಮನಿಗೆ ಹೋದ್ನಂದ್ರ ನನ್ನ ಮಗಳು ಹರಿದು ಹನ್ನೆರಡು ಮಾಡ್ತಾಳ. ಆಕೇನು ಮಾರ ಹೆಣ್ಣು ಬಾರಿಗೆ ತೋತೀನಿ ಅಂತೇಳಿ ಗಂಟು ಬಿಚ್ಚಿಸಿ ಅರಿವಿ ತುಡುಗು ಮಾಡ್ದ. ಅವನು ನಾ ಅರಿವಿ ಗದಲ್ದಾಗ ಚಪ್ಪಲ್ ಸತ್ಕೆ ಅಲ್ಲೇ ಬಿಟ್ಟು ಬಂದೀನಿ. ಇನ್ನು ನನ್ನ ಮಗಳು ಏನತ್ತಾಳೋ ಯಾರಿಗೂ. ಬಾರ್ಗಿರಿ ಬಾರ್ಗಿ ಕಡ್ಡಿ ಬಾರಿ ಹೂ ಇವನು ಅವನು ಅರಿವಿ ಗದ್ದಲ್ದಾಗ ನನ್ನ ಮನೆ ಮುಂದೆ ನಾನೇ ಬಾರಿಗೆ ಮಾರ್ಲತ್ತೀನಿ. ಏನತ್ತಾಳ ಅತ್ತಾಳ ನನ್ನ ಮಗಳು. ಏ ಇವನು ಅವನು ಯಾಕೆವ ಹಿಂಗೆ ಬಿಕ್ ಬಿಕ್ ಅಳತ್ತಿದಿಲ್ಲ? ಯಾರು ಏನಂದ್ರ ದಾರ್ಯಾಗ?
ನಡಿ ನೀ, ನನ್ ಕೂಡ ಮಾತಾಡ್ಬೇಡ ನೀ.
ಯಾಕೆವ ಏನಾಯ್ತು?
ನಡು ರಸ್ತೆದಾಗ ಅಸಹ್ಯ ಮಾಡಿ ಇಲ್ಲಿ ನಂಗ.
ಬಿಸಲಾಗ ಹೈರಾಣ ಅಂತ ಹೇಳಿ ಬಾರಿಗೆ ಮಾರ್ಲಕ್ ಹೋದ್ನಿ, ಒಬ್ಬ ಮಗನು ಬಾರಿಗೆ ಕೇಳಿಲ್ಲ. ನನ್ನ ಪರಿಸ್ಥಿತಿ ಏನ್ ಕೇಳ್ತೇವ? ಹೆಣ್ಮಗಳು ಬಾರಿಗೆ ತೋತೀನಿ ಅಂತ ಕರೆದು ನನಗ್ ಕಸೋರಿ ಮಾಡಿದಳು. ಹೋಲಿ ಹಡಿಕಿನ ತುಳು ಮಾಡ್ಯಾಳ. ಭಾಳ ಹೈರಾಣ ಅಂದೆ ಅವನ.
ಬೇಷ್ ಮಾಡ್ಯಾಳಕ್ ನಿನಗ, ಇನ್ನ ದೋತ್ರ ಬಿಚ್ಚ ಕಳ್ಸಕ್ ನಿನಗ. ನಾಳಿಂದ ನೀನ ಮಾರಾಕ್ ಹೋಗ, ನಾ ಏನ್ ಹೋಗೋದಿಲ್ಲ.
ಏ ಇವ್ ಅವನ ಬಾರಿಗೆ ನಾ ಮಾರ್ಲೆ, ನನಗೆ ಒಂದರಿಗೆ ಗಿರಾಕಿ ಬರ್ತಾವ? ಅವನು ಅವನು ಹುಚ್ಚಿ ಗಿಚ್ಚಿ ಆದ ನನ್ನ ಮಗಳು.